ಇಷ್ಟು ಮಂದಿ ಇದ್ದಾರೆ, ಎಲ್ರಿಗೂ ನಮಗೆ ಡೇಟ್ ಹೇಳಲಿಕ್ಕೆ ಆಗುದಿಲ್ಲ. ಅವರು ಎಲ್ರಿಗೂ ಯಾವುದೇ ಕಂಪ್ಲೇಂಟ್ ಇದರ ಬಗ್ಗೆ ಏನು ನೀವು ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡಿದ್ದೀರಿ ಅಂತ. ಇದಕ್ಕೆ ನೀವು ಸರ್ ನಮಗೆ ಒಂದು ಎರಡು ಮೂರು ದಿವಸದ ಒಳಗಡೆ ಅವರನ್ನು ಕರೆಸಿ, ಆದಷ್ಟು ಬೇಗ ನೀವು ಕರೆಸಿ ಏನಾಗಿದೆ ಅಂತ ಹೇಳಿ ನಮಗೆ ಒಂದು ನೀವು ಹೇಳಬೇಕು.
ಇದೊಂದು ಮಾಡಿದ್ರೆ
ಇದೊಂದು ಮಾಡಿ ಯಾಕಂತ ಹೇಳಿದ್ರೆ
ಒಬ್ರು ಮಾತಾಡ್ಲಿ, ಒಬ್ರು ಮಾತಾಡ್ಲಿ, ಅದೇ ಒಂದು ಸಮಸ್ಯೆ.
ಅದ್ರ ಬಗ್ಗೆ ಹೇಳಿದ್ದು, ಪರವಾಗಿ ಹೇಳಿದ್ದು. ನಿಲ್ತದೆ.
ಮಾತಾಡ್ತಿದ್ದಾರಲ್ಲ ಹಿರಿಯರು, ಅವ್ರಿಗೆ ಇನ್ನೂ ಮುಗ್ದಿಲ್ಲ. ಒಂದ್ ಸ್ವಲ್ಪ
ಅಲ್ಲ, ಆ- ಆ ರೀತಿ ಆದ್ದರಿಂದ ನಾವು ಕಂಪ್ಲೇಂಟ್ ಕೊಟ್ಟು ಇವತ್ತು ಹೋಗ್ತೇವೆ. ಅದರ ಬಗ್ಗೆ
ನಾನು ಮಾಡ್ತೇನೆ ಹದಿನಾಲ್ಕು ದಿನ ಅಂತಂದ್ರೆ ಹದಿನಾಲ್ಕು ಒಳಗಾಗಿ ಮಾಡ್ಬೇಕು, ಅದ್ರೊಳಗೆ ಮಾಡಿ ಕೊಡ್ತೇನೆ ಅಂತ ಹೇಳ್ತಾ ಇದ್ದೇನೆ.
ಅವಶ್ಯ.
ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಿ ಮಾಡಿ
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಯಾಕಂತಂದ್ರೆ ಇಷ್ಟು ಜನ ನೀವೆಲ್ಲ ಬಂದಾಗ ಅದು ವೆರಿ ಇಂಪಾರ್ಟೆಂಟ್ ಆಗಿಬಿಡುತ್ತೆ.
ಇಂಪಾರ್ಟೆಂಟ್ ಮಾಡ್ಲೇಬೇಕಪ್ಪ,
Not important, very important ಆಗಿಬಿಡುತ್ತೆ. ಏನು ಮಾಡ್ತೇನೆ ನಾನು.
ಬಟ್ ಇನ್ನು ಇಷ್ಟೊಂದು ಎಲ್ಲ ನಿಂತ್ಕೊಂಡು ಬಟ್ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಅವ್ರದ್ದು ಏನಿದೆಯಲ್ಲ ಎಲ್ಲ ಅಪ್ಡೇಟ್ಸ್
ಬಂದ್ರಲ್ಲ, ಖುಷಿ ಇದೆ
ನಿಮ್ಮ ಪರವಾಗಿ ನಿಮ್ಮ ಪರ ನಿಮ್ಮ ಪರವಾಗಿ
ಏನು ವೇಸ್ಟ್ ರೀ? ಇದೆಲ್ಲ ಇದು ಪೂರ ಕೇಂದ್ರ ವೇಸ್ಟ್, ಕರ್ಮನ ವೇಸ್ಟ್.
ನಂಬಿಕೆ ಇಟ್ಟು ಅವ್ರು ಕೊಟ್ಟಿದ್ದಾರಲ್ಲ ಕಂಪ್ಲೇಂಟ್.
ಇಷ್ಟೆಲ್ಲ ಏನು ವೇಸ್ಟ್ ಸರ್? ಇಷ್ಟೆಲ್ಲ ನಾವು ಶಾಂತಿ ಇದ್ ಮಾಡಿ, ಇದೆಲ್ಲ ನಿಮ್ಮ ಹತ್ರ ಬಂದು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ನಮ್ಗೆ ಹೋಗ್ಬೋದಲ್ಲ ಅವನ ಮನೆಗೆ?
ಎಲ್ಲರಿಗೂ ಬೈತಾರೆ.
ಎಷ್ಟು ಜನ ಇದ್ದೀವಿ ನಾವು, ಅವನ ಮನೆಗೆ ಹೋಗ್ಬೋದಲ್ಲ? ಜಸ್ಟ್ ಅಟ್ ಲೀಸ್ಟ್ ಅವನು ಮಾಡಿದಾನ ಹೌದಾ ಅಂತ ನಮ್ಗೆ ಬೇಕಷ್ಟೇ.
ನಮಗೂ ಇದೆ. ನಿಮ್ಮ ಹೆಂಡತಿ ಮಕ್ಕಳು, ನಮ್ಮ ಹೆಂಡತಿ ಮಕ್ಕಳು ಬೈತಾರೆ ಅಂತ ನಮಗೂ ಗೊತ್ತಿದೆ. ಕಾನೂನು ರೀತಿ ಮಾತ್ರ ಮಾಡಬೇಕಾಗುತ್ತೆ.
ನಿಮಗೆ ಎಷ್ಟಿದೆಯಲ್ಲ, ಬೇರೆಯವ್ರಿಗೂ ಅಷ್ಟೇ ಕಾನೂನು ಆಗುತ್ತೆ. ಅದನ್ನ ಕಾನೂನು ಪ್ರಕಾರನೇ ಮಾಡಬೇಕು. ಅಲ್ಲ, ನಿಮಗಿಲ್ಲ ಅಂದ್ರೆ ನಮಗಿದೆ, ನಮಗೆ ಪರಿಮಿತಿ.
ಕಾನೂನು ಇಲ್ಲದವರಿಗೆ ಕಾನೂನು ಇಲ್ಲ.
ಪರಿಮಿತಿ ಇದೆ.
ಒಂದು ದಿನ ಒಂದು ದಿನ ಹೇಗೆ ನಿಮ್ಮ ಮುಂದೆ ಆಗುತ್ತೆ ಅದೆಲ್ಲ ಸರಿ.
ನೀವು ಇದುವರೆಗೆ ಯಾವುದೇ ಕಾನೂನು ಅಪ್ಲೈ ಮಾಡಲಿಲ್ಲ.
ನೀವು ಮಾತಾಡ್ದಂಗೆ ನಾನು ಮಾತಾಡ್ಬೋದು. ಏಯ್, ಏನೋ ನಿಂದು ಅಂತ ಮಾತಾಡೋದು ನಾನು.
ಮಾತಾಡಲ್ಲ ಸರ್.
ಯಾಕೆ ಹೇಳ್ತೀನಿ, ನಾನು ಪಬ್ಲಿಕ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಪಬ್ಲಿಕ್ ಹೇಗ್ ಬೇಕು ಮಾತಾಡ್ಬೋದು, ನಾನ್ ಮಾತಾಡಕ್ಕಾಗಲ್ಲ.
ಪಬ್ಲಿಕ್ ಮಾತಾಡಿದ್ ನೋಡಿದೀವಿ ಸರ್, ಬೇರೆ ಕಡೆ ನಾವು
ನಾವು ಇಷ್ಟು ನಿಮ್ಮ ಹತ್ರ ನಾವು ಕಾನೂನು ಪ್ರಕಾರವಾಗಿ ಮಾತಾಡ್ತೀವಿ. ನಾವು ತಪ್ಪಿ ಮಾತಾಡಲಿಲ್ಲ. ನಾವು ಯಾವ್ದು
ಅದಕ್ಕೆ
ಬೇಜಾರಲ್ಲಿ ಮಾತಾಡ್ತಿರೋದು ನಾವು.
ತಿಳಿಸ್ತೇವೆ.
ಡಿಲೇ ಮಾಡಬೇಡಿ ಅಂತ.
ಇಲ್ಲ ಇಲ್ಲ, ಡಿಲೇ ಮಾಡೋದಿಲ್ಲ.
ಎಲ್ಲವನ್ನೂ ಸಹಿಸ್ಕೊಂಡಿದ್ದೇವೆ, ಇನ್ನು ಸಹಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಇಷ್ಟರವರೆಗೆ ಎಲ್ಲವನ್ನು ಸಹಿಸ್ಕೊಂಡಿದ್ದೇವೆ ಸರ್, ಇಷ್ಟರವರೆಗೆ ಎಲ್ಲವನ್ನು ಸಹಿಸ್ಕೊಂಡಿದ್ದೇವೆ. ಇಷ್ಟು ಆಗಿ ಓಪನ್ ಆಗಿ ಈ ತರ ಎಲ್ಲ ಬರ್ತಾ ಉಂಟು, ನಾವಿನ್ನು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಕಾನೂನಲ್ಲಿ ಪರಿಮಿತಿ ಬಂದ
ನಾನು ತಿಳಿಸ್ತೇನೆ, ಈಗ ವಕೀಲರಿಗೆ ತಿಳಿಸ್ತೇನೆ.
ಸರ್, ಈಗ ಹದಿನಾಲ್ಕು ದಿನದೊಳಗೆ ಸರ್, ಹದಿನಾಲ್ಕು ದಿನದೊಳಗೆ
ಬಂದಿದೆ, ಅದನ್ನಾದ್ರೂ ಒಂದು ಹೇಳಿ.
ಜಸ್ಟ್ ಅಟ್ ಲೀಸ್ಟ್ ಅವನಿಗಾದ್ರೂ ಫೋನ್ ಮಾಡ್ಬೇಕು, ಅವನು ಕನ್ಫರ್ಮ್ ಅಂತ. ಅದೇ ಆದ್ರೆ ನಮ್ಗೆ ಅದ್ ಬೇಕು ಸರ್. ಒಂದು ರಿಕ್ವೆಸ್ಟ್.
ಈಗ ಏನ್ ಕಾನೂನಲ್ಲಿ ಏನ್ ವ್ಯವಸ್ಥೆ ಇದೆಯಲ್ಲ, ಆ ಪ್ರಕಾರ ಕ್ರಮ ಕೈಗೊಳ್ತಾರೆ, ಆಯ್ತಾ? ಒಬ್ರೊಬ್ರು ಮಾತಾಡಿ.
ಮಾತಾಡೋದೇ ಇಲ್ಲ, ಇಲ್ಲೇ
ಇಲ್ಲೇ ಇರ್ತೀವಿ ಸರ್, ನಾವು ಮಾತಾಡೋದೇ ಇಲ್ಲ, ಇಲ್ಲೇ ಕೂತ್ಕೊಂಡಿರ್ತೀವಿ.
ನಾನು ಈಗ ನಾನು ಹೇಳಿದ್ದೇನೆ, ನೀವು ಲೀಗಲಿ ಕೊಟ್ಟಿದ್ರಲ್ಲ, ನಾನು ಲೀಗಲ್ ಹೇಳ್ತೇನೆ, ಕ್ರಮ ಕೈಗೊಳ್ತೇನೆ. ಅದು ಏನಿದ್ದದ್ದು ನಮಗೆ ಪರಿಚಯದವರು ಇದ್ದಾರೆ, ಸುಕೇಶ್ ಅವರು ಇದ್ದಾರೆ, ವಕೀಲರವರು ಇದ್ದಾರೆ, ನಾನು ಅವ್ರಿಗೆ ಹೇಳ್ತೇನೆ.
ಸರ್, ನಾವು ಹಾಗೆ ಹೋಗ್ಲಿಕ್ಕೆ ಆಗುದಿಲ್ಲ ಸರ್.
ಆಯ್ತು, ಕುತ್ಕೊಳ್ಳಿ ಹಾಗಾದ್ರೆ, ಕುತ್ಕೊಳ್ಳಿ ಹಾಗಾದ್ರೆ.
ಸರ್ ಸರ್ ನಂದು ಒಂದು ರಿಕ್ವೆಸ್ಟ್, ನಮ್ದು ಅಟ್ ಲೀಸ್ಟ್ ಅವನು ರಾಜು ಶೆಟ್ಟಿ ಅವನಿಗೊಂದು ಜಸ್ಟ್ ಕಾಲ್ ಮಾಡಿ, ಅಟ್ ಲೀಸ್ಟ್ ಅವನು ಮಾತಾಡಿದ್ದು ಹೌದಾ ಅಲ್ವಾ ಅಂತ ಅವನಾದ್ರೂ ನಮ್ಗೆ.
ಅದನ್ನ ನಾವು ಯಾವ ರೀತಿ ಮಾಡಬೇಕು ಮಾಡ್ತೇವೆ, ಆಯ್ತಾ? ಅದನ್ನ ನಿಮ್ಮ ಮುಂದೆ ಕರ್ಕೊಂಡ್ಬಿಟ್ಟು ಹೀಗೆ ಮಾಡಿದ್ದು ನಿಮ್ಗೆ ತೋರಿಸುವಂತ
ನಾವು ನಿಮಗೆ ಇದು ಮಾಡ್ಕೊಂಡು ಓಪನ್ ಆಗಿ ಏನು ಮಾಡ್ಲಿಕ್ಕಿಲ್ಲ.
ತನಿಖೆ ಯಾವ ರೀತಿ ಮಾಡಬೇಕು, ತನಿಖೆ ಮಾಡ್ತೇವೆ.
ಅಲ್ಲ, ಇದುವರೆಗೆ ಮಾಡಲೇ ಇಲ್ಲ.
ಅದು ಮಾಡ್ತೇವೆ. ನಿಮಗೆ ಗೊತ್ತಿರಲ್ಲ, ನಾವು ಮಾಡೋವರೆಗೂ ಮಾಡ್ತೇವೆ.
ಹೇಳಿದ ತಕ್ಷಣ ಕೋರ್ಟಲ್ಲಿದೆ ಅಂತ ಹೇಳೋದು ಅಷ್ಟೇ.
ನಾಳೆ ಮತ್ತೆ ಬರ್ಬೇಕು ಸರ್.
ನೋಡಿ, ನಿಮಗೆ ಏನು ಬೇಕಾದ್ ಮಾತಾಡ್ಲಿಕ್ಕಿದೆ, ನಾನು ಏನು ಬೇಕಾದ್ ಮಾತಾಡ್ಲಿಕ್ಕೆ ಬರೋದಿಲ್ಲ. ನನಗೂ ಪರಿಧಿ ಮಿತಿ ಇದೆ ನನಗೆ, ಅದೇ ಇದರಲ್ಲಿ ನಾನು ಕೆಲಸ ಮಾಡಬೇಕಾಗುತ್ತೆ. ನಿಮಗೆ ಹಾಗಿಲ್ಲ. ನಾನು ಹೇಳ್ತಾ ಇದ್ದೇನೆ, ತಗೋತೇನೆ, ನೀವು ಹೇಳಿದ್ದು ಮಾಡ್ತೇನೆ.
ಯಾರಿಂದ ಕಂಪ್ಲೇಂಟ್ ಬಂದಿದೆ? ಅಜಯ್ ಕುಮಾರ್ ಅವರಿದ್ದಾರಲ್ಲ, ಅವರಿಗೆ ನಾವು ಏನಂತ ಅಪ್ಡೇಟ್ ತಿಳಿಸ್ತೇವೆ. ತಾವೆಲ್ಲ ಏನು ನಿಲ್ಲುವಂತ ಅವಶ್ಯಕತೆ ಏನಿಲ್ಲ, ಅವ್ರಿಗೆ ನಾವು ಕೊಡ್ತೇವೆ.
ನಾವು ಹೇಳ್ತೇನೆ, ಸುಕೇಶ್ ಅವರು ಇದ್ದಾರೆ, ಇವರು ಇದ್ದಾರೆ, ನೀವು ಒಂದಷ್ಟು ಜನ ಪರಿಚಯದವ್ರು ಇದ್ದೀರಿ ನನಗೆ.
ಏನಾಗಿದೆ ಅಂತ.
ನಾನು ಹೇಳ್ತೇನೆ.
ಅದು ಒಬ್ಬರ ಹೆಸರಿನಲ್ಲಿ ಇಷ್ಟು ಮಂದಿ ಸಹ ಬೇರೆ ಬೇರೆ ಕಂಪ್ಲೇಂಟ್ ಕೊಡ್ತೇವೆ. ಅದಲ್ಲ, ನಿಲ್ಲಿಕ್ಕೆ ಬೇಕು ಅಂತ ಆದ್ರೆ ನಾವು ನೀ- ನೂರು ಮಂದಿ ಇದ್ದೇವೆ, ಹೆಸರು ಹಾಕಿ ಕೊಡ್ತೇವೆ.
ಒಂದು ಕೇಳಿ, ಒಂದು ಒಂದು ಸೆಕೆಂಡ್ ಕೇಳ್ರಿ.
ಅಲ್ಲ, ಯಾಕೆ ಹೇಳುದು? ನಮ್ಮ- ನಮ್ಮ
ಒಂದು ಸೆಕೆಂಡ್, ನನ್ನ ನನ್ನ ಮಾತು. ಒಂದು ವಿಷಯಕ್ಕೆ ಒಂದೇ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಬೇಕು.
ಅಲ್ಲ, ಅಲ್ಲ, ಹೇಳಿದ್ರು. ಅವರು ಒಬ್ಬರೇ ನಿಲ್ಬೇಕು ಅಂತ ಏನಿಲ್ಲ.
ಇಲ್ಲ, ಒಬ್ಬರೇ ನಿಲ್ಬೇಕಂತ ಆಸ್ ಪರ್ ಕಾನೂನಲ್ಲಿ ಅದಿದೆ, ಅವಕಾಶ ಇದೆ, ಆಯ್ತಾ? ನೀವು ಕೊಟ್ಟರೆ ನಾವು ಅದನ್ನ ನೀವು ಕೊಟ್ಟರೆ ತಗೊಂಡು ಫೈಲ್ ಮಾಡಿರ್ತೀವಿ. ಸೇಮ್ ಕಂಪ್ಲೇಂಟ್ ಬಂದಿದೆ ಅಂದ್ಬಿಟ್ಟು ಅದನ್ನ
ಅದನ್ನ ಮತ್ತೆ ಆಡಿಯೋ ಮಾಡಿ ಬಿಡಿ.
ಅದನ್ನು ಆಡಿಯೋ ಮಾಡಿ ಬಿಡಿ ನಮ್ಗೆ.
ಅವರಷ್ಟು ಎಷ್ಟು ಬೇಕಾದ್ರೆ ಬೈಲಿ ಸರ್. ನಾವು ಮತ್ತೆ ಕರ್ಕೊಂಡು ಬನ್ನಿ ಸರ್, ಎಲ್ಲ ನಿಲ್ತದೆ.
ಅವು ಯಾಕಂತ ಹೇಳಿದ್ರೆ ನಮ್ಮ ಸಮ್ಮುಖದಲ್ಲಿ ಒಂದು ನಿಲ್ಲಿ ಸರ್, ಅವ್ನು ಹೇಳಿದ ಅದನ್ನಾದ್ರೂ ಹೇಳ್ಬೇಕಲ್ಲ ಅವನು. ಈಗ ಅವನು ಆಡಿ ಹೌದಾ ಅಲ್ಲ, ಅವನು ಬಂದು ಹೇಳಿ ನಾನು ಆ ತರ ಮಾತಾಡ್ಲಿಲ್ಲ, ಏನಾದ್ರೂ ಇದ್ರೆ ಹೇಳ್ಬೋದು. ಇದು ಪ್ರತಿ ಸಲ ಅವರನ್ನು ಕರೆಸಿ ಆದ್ರೂ ನೀವು ಮಾತಾಡಿ ಒಪಿನಿಯನ್ ಮತ್ತೆ ನೀವು ಕಳಿಸಿ ಸರ್, ನಮ್ಗೇನು ಬೇಜಾರಿಲ್ಲ ಇದರ ಬಗ್ಗೆ.
ತಗೊಳ್ಳದಿದ್ರೆ ಆಗುದಿಲ್ಲ.
ನೀವು ಎಂತ ನಿಮ್ಮ ಲೀಗಲ್ ಸೆಲ್ಲಿಗೆ ನೀವು ಲೀಗಲ್ ಸೆಲ್ಲಿಗೆ ಮತ್ತೆ ಕರೆಸಿ ನಮ್ಗೆ ಆ ವ್ಯಕ್ತಿಗಳು ಮತ್ತೆ ನಮ್ಮ ಎದುರುಗಡೆ ನೀವು ನಿಮ್ಮ ಠಾಣೆಗೆ ಕರೆಸಿ, ನಮ್ಗೆ ನಮ್ಮ ಎದುರುಗಡೆ ಅಂತ ಬೇಡ.
ನೀವು ಹೇಳಿದಂಗೆ ಅವ್ರು ಹೇಳಿದಂಗೆ ನಾನು ನನ್ನ ಕಾನೂನದಲ್ಲಿ ನಾನು ಮಾಡಬೇಕಾಗುತ್ತೆ. ಏನು ವಕೀಲರಿಗೆ ಕೇಳಿ ಏನು ಮಾಡಲಿಕ್ಕೆ ಬ ನಿಮ್ಮಿಂದ ಎಲ್ಲ ನೀವು ಹೇಳಿದಂಗೆ ಎಲ್ಲ ಇದು ಮಾಡ್ಲಿಕ್ಕೆ ಬರೋದು.
ಅಲ್ಲ ಸರ್, ಕಳಿಸ್ಬೋದಲ್ಲ ಸರ್?
ನಾನು ಕಾನೂನು ಪ್ರೊಸೀಜರ್ ಮೊದಲು ತಗೋತೇನೆ. ನಾನು ತಗೊಂಡ ನಂತರ ಅದರಲ್ಲಿ ಏನಿದೆ ಅದ್ರ ಅನುಸಾರ ನಾನು ಲೀಗಲ್ ಕ್ರಮ ಕೈಗೊಳ್ಳೋದು ನನ್ನ ಕೆಲಸ, ಗೊತ್ತಾಯ್ತಾ? ನನ್ನ ಮತ್ತೆ ಬೇರೆ ಹಾದಿ ಏನಾದರೂ ಲೀಗಲ್ ಇದ್ದರೆ ನಾನು ಅದನ್ನ ಮಾಡ್ತೇನೆ. ತಾವು ಹೇಳಿದಂಗೆ ಮಾಡ್ಬೋದು, ಆಯಿತಾ?
ಒಂದ್ಸಲ ಅವರನ್ನು ಕರೆದು
ಮೊದಲೊಂದು ಕೊಟ್ಟಿದ್ದೇವೆ ನೋಡಿ, ಅದರಲ್ಲಿ ಸಹ ಹಾಗೆ ಆಯ್ತು.
ನಾವೀಗ ಒಂದು ಮೂರ್ನಾಲ್ಕು ಸಲ ಕೊಟ್ಟಾಯ್ತು.
ನನಗೂ ಅದೇ ಇದೆ.
ಸರ್, ಮಾತಾಡೋರು ಮಾತಾಡ್ತಾನೆ ಇದ್ದಾರೆ. ನಾವು ಎಷ್ಟು ಸಲ ಅಂತ ಕೊಡುದು ಸರ್ ಕಂಪ್ಲೇಂಟ್?
ಸುಮ್ಮನೆ
ಇವತ್ತು ಬರಲಿ ಸರ್, ಇವತ್ತು ನಾವು ನಿಲ್ತೇವೆ ಸರ್. ಎಫ್ I R
ನಿಮ್ದು ಟೈಮಿಂಗ್ಸ್ ಎಷ್ಟಿದೆ ಅಂದ್ರೆ ಯಾವಾಗ?
ನೀವು ನಾನು ಟೋಟಲ್ ಬಿಸಿ ಇದ್ದೇನೆ.
ಹೌದು ಸರ್, ನೋಡಿ ನಮಗೆ ನಮಗೂ ಬೇಜಾರಾಗುತ್ತೆ. ನಾವು ದಿನ ಬೆಳಗ್ಗೆ ಆದ್ರೆ ಈ ತರದ್ದು ಕೇಳ್ತಾನೆ ಇರ್ತೇವೆ.
ನಮಗೆ ಇದಕ್ಕೆ ವ್ಯಾಲ್ಯೂ
ಹಾ, ನಮ್ಗೆ ನಮ್ಮ ಕಂಪ್ಲೇಂಟ್ಗೆ ವ್ಯಾಲ್ಯೂ ಇಲ್ಲ ಸರ್.
ನೋಡಿ, ತಾವೇನೇ ಕೊಟ್ಟರು ಒಂದು ಹದಿನಾಲ್ಕು ದಿನ ನನಗೆ ಟೈಮ್ ಇರುತ್ತೆ, ಫೋರ್ಟೀನ್ ಡೇಸ್ ಟೈಮ್ ಇರುತ್ತೆ. ನಾನು ಲೀಗಲ್ದಿಂದ ಬರ್ಬೇಕಂತ.
ಇದಕ್ಕಿಂತ ಮುಂಚೆ ಕೊಟ್ಟದ್ದಾಗಾದ್ರೆ?
ಅದನ್ನ ನಾನು ಮಾಡ್ತೇನೆ, ಗೊತ್ತಾಯ್ತಾ? ನಾನು ಮಾಡ್ತೇನೆ.
ಸರಿ ಸರ್.
ನನ್ನಿಂದ ಏನು ಪೊಲೀಸ್ ಇಲಾಖೆಯಿಂದ ಏನು ನ್ಯಾಯ ಕೊಡಬೇಕು ನಾನು ಕೊಡಿಸ್ತೇನೆ.
ಅಲ್ಲ, ಇದಕ್ಕಿಂತ ಮುಂಚೆ ಕೊಟ್ಟದಾಗಾದ್ರೆ ಏನು ಸುದ್ದಿ ಇಲ್ಲಲ್ಲ, ಹದಿನಾಲ್ಕು ದಿವಸ ಕಳೆದಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಮಾತಾಡಿ.
ಇದಕ್ಕಿಂತ ಮುಂಚೆ ಕೊಟ್ಟಿದ್ದೀವಲ್ಲ, ಅದಕ್ಕೇನು ಸುದ್ದಿ ಇಲ್ಲಲ್ಲ ಹಾಗಾದ್ರೆ? ಇದಕ್ಕಿಂತ ಮುಂಚೆ ನಾವು ಕೊಟ್ಟಿದ್ದೀವಲ್ಲ.
ಕೋರ್ಟ್ನಲ್ಲಿದೆ ಅದು.
ಹೌದು.
ಕೋರ್ಟ್ನಲ್ಲಿ.
ಮಾತಾಡ್ತಾರಲ್ಲ.
ಫೋನ್ ನಂಬರ್ ಇದೆ ಸರ್, ಒಮ್ಮೆ ಕೇಳಿ ಸರ್.
ನಾನು ಈಗ ಕೇಳುದಿಲ್ಲ, ನಾನು ಒಪಿನಿಯನ್ ಏನ್ ಮಾಡ್ಬೇಕು ಅಂತ ನೀವೇನ್ ತಿಳ್ಕೊತೀರಾ?
ಹೌದು ಸರ್, ಮಾತಾಡೋದು ಹೌದಾ ಅಲ್ವಾ ಅಂತ ಕೇಳಿ ಸರ್.
ನೀವೇನ್ ತಿಳ್ಕೊತೀರಾ? ನನ್ನಲ್ಲಿ ಎಲ್ಲ ಇದು ನಾನು ಕಾನೂನನ್ನು ಬಿಟ್ಟು ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಯಾವುದು ವಿಶೇಷವಾಗಿ ನಾನು ಮಾಡ್ಲಿಕ್ಕೆ ಬರೋದಿಲ್ಲ.
ಸರ್, ಅವರು ಕಾನೂನನ್ನು ಇದೇ ಮಾಡುದಿಲ್ಲಲ್ಲ ಸರ್.
ಯಾರೇ ಮಾಡುದಿಲ್ಲ?
ಅವ್ರು ಅವ್ರು ಮಾಡೋದಿಲ್ಲ ಅಂತ ನಾನು ಕಾನೂನು ರೀತಿ ಮಾಡ್ಬೇಕಾಗುತ್ತೆ. ಅವ್ರು ಮಾಡೋದಿಲ್ಲ, ಅವ್ರು ಮಾಡೋದಿಲ್ಲ ಅಂತಂದ್ರೆ ನಾನು ಅವ್ರ ತರ ಆಗ್ಲಿಕ್ಕೆ ಬರೋದಿಲ್ಲ.
ಹೌದು ಸರ್, ನೋಡಿ, ಸರಿ ಸರ್.
ನಾನು ಪೊಲೀಸು, ನಾನು ಪೊಲೀಸು.
ಸರ್, ನಾವು ಕಾನೂನಿಗೆ ಸರಿಯಾಗಿ ನಡ್ಕೊಳ್ತಿದ್ದೀವಿ. ನಿಮ್ಗೆ ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ.
ಈಗ ನೋಡಿ, ನಾನು ಕೇಳ- ಹೇಳ್ತಾ ಇದ್ದೀನಿ.
ಅವ್ರಿಗೆ ಯಾವುದಿಲ್ಲಲ್ಲ ಸರ್, ಅವರು
ನಾನು ಹೇಳೋದು ಕೇಳಿ, ನೀವು ಹೇಳ್ಬೋದು, ಅವ್ರು ಹೇಳ್ಬೋದು, ಆದ್ರೆ ನಾನು ಮಾಡೋದು ಕಾನೂನಂತೆ ಮಾಡಬೇಕಾಗುತ್ತೆ. ನಾನು ಕಾನೂನು ತಪ್ಪಿ ಮಾಡ್ಲಿಕ್ಕೆ ಬರೋದಿಲ್ಲ. ನಿಮಗೆಲ್ಲ ಎಲ್ಲ ಕಡೆ ಹಾದಿದೆ, ನನಗೊಂದು ಪರಿಮಿತಿ ಇದೆ, ಆ ಪರಿಮಿತಿಯಲ್ಲೇ ಮಾಡಬೇಕಾಗುತ್ತೆ. ನಾನು ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ, ನಾನು ಮಾಡ್ತೇನೆ ಅಂತ ಹೇಳ್ತೇನೆ.
ಸರಿ ಸರ್, ನಿಮಗೆ ನಾವು ಗೌರವ ಕೊಡ್ತೇವೆ. ನಿಮಗೆ ನಾವು ಗೌರವ ಕೊಡ್ತೇವೆ. ಅವರನ್ನು ಮಾತು ಕೇಳಿ, ಅವ್ರನ್ನ ಕರೆಸಿ, ಅವ್ರ ಹತ್ರ ಹೇಳಿ ಸರ್ ಸ್ವಲ್ಪ.
ನೋಡಿ,
ಅವ್ರ ಹತ್ರ ಸ್ವಲ್ಪ ಹೇಳಿ ಸರ್.
ಕರ್ಸ್ಬೋದಲ್ಲ ಅವರನ್ನು?
ನಾವು ಅವ್ರ ಅವ್ರ ತರ ಮಾಡ್- ಮಾಡಿದ್ರೆ
ತಮ್ಮ ಬಗ್ಗೆ ಆಗಲಿ, ತಮ್ಮ ಕಮ್ಯುನಿಟಿ ಬಗ್ಗೆ ಆಗಲಿ, ಇದುವರೆಗೆ ಯಾವುದೇ ಇದಿಲ್ಲ. ಬಹಳ ಶಾಂತ ಪ್ರಿಯರು ಇದರಲ್ಲಿ ಹಾಗಾಗಿ
ಸರ್, ನಾವು ಹಾಗೆ ಹಾಗೆ ಈಗ ನಾವು ಶಾಂತಿಯಾಗಿ ಇದ್ದು ಈಗ ಈಗ
ಹೇಳಿದ ಹಾಗೆ ನಾನು ಮಾಡಿದ್ರೆ ಲೀಗಲ್ಲಿ ನಾನು
ಸರ್, ನಾವು ಅವ್ರ ತರ ನಾವು ಮಾಡಿದ್ರೆ ಹೇಗೆ sir?
Legal procedure.
ಗಲಾಟೆನೇ ಆಗುತ್ತಲ್ವ ಸರ್ ಅವ್ರ ತರ ಸರ್, ನಾವು ಕಾನೂನು ಪ್ರಕಾರವಾಗಿ ಬಂದಿದ್ದೇವಲ್ಲ ಸರ್, ಕಾನೂನು ಬಿಟ್ಟು ಹೋಗಿದ್ದೇವೆ ನಾವು ಸಹ ಅದ್ರಾಗೆ ಬಂದಿದ್ದೇವೆ.
ಬಿಟ್ಟು ನಾನು ಮಾತಾಡ್ಲಿಕ್ಕೆ ಬರುದಿಲ್ಲ. ಅದು ಕಾನೂನು ಪ್ರಕಾರ ನಾನು ಕೇಳಿ. ಹಾ, ಆಯ್ತಲ್ಲ, ನಿಮ್ಮ ಮಾತಾಡೋದನ್ನ ಕೇಳಿ ಕೇಳಿ ಇವ್ರದ್ದು ಉತ್ತರ ಕೊಡ್ತೇನೆ. ಕಾನೂನು ಪ್ರಕಾರ ಬಂದಿದ್ದೀರಲ್ಲ, ನಾನು ಕಾನೂನು ಪ್ರಕಾರ ಮಾಡ್ತೇನೆ, ಆಯ್ತಾ? ಇದನ್ನು ನಾನು ಏನು ಮಾಡ್ಬೇಕು ಅನ್ನೋದು ನಮ್ಮದು ಟೈಮ್ ಇರುತ್ತೆ, ಟೈಮ್ ಇರುತ್ತೆ.
ನೋಡಿ, ನಾವು ಎ- ನಾಳೆ ಮತ್ತೆ ಅವನು ಇನ್ನೊಂದು ಆಡಿಯೋ ಮಾಡ್ತಾನೆ.
ಬರ್ಲಿ, ಅವಾಗ ತಗೊಂಬನ್ನಿ ನೀವು.
ಬರುದೇ ಕೆಲಸ, ಹೋಗುದೇ ಕೆಲಸ.
ಅವಕಾಶ ಕೊಡಬಾರ್ದು.
ನೀವೊಂದು ವಾರ್ನಿಂಗ್
ನೀವು ಅವಕಾಶ ಕೊಡಬಾರ್ದು.
ನೀವೊಂದು ವಾರ್ನಿಂಗ್ ಆದ್ರೂ ಮಾಡ್ಬೋದಲ್ಲ ಹಾಗಾದ್ರೆ ಫೋನ್ ಮಾಡಿ.
ನೀವು ಅವಕಾಶ ಕೊಡಬಾರ್ದು ಸರ್ ಅದಕ್ಕೆ.
ವಿಡಿಯೋ ಇದೆ, ಆಡಿಯೋ ಇದೆ.
ಇನ್ನೊಂದು ವಿಡಿಯೋಕ್ಕೆ ಅವಕಾಶ ಕೊಡಬಾರ್ದು.
ನಿಮ್ಮಿಂದ ನಾನು ನಾನು
ಮಾಡಿದ್ದಾರೆ ಅಂತ ಇದೆಯಲ್ಲ.
ನಂಬರ್ ಇದೆ, ನಂಬರ್ ಇದೆ.
ನನಗೆ
ಚೆನ್ನಾಗಿ ಮಾತಾಡ್ತೀರಾ.
ಚೆನ್ನಾಗಿ ಮಾತಾಡ್ತೀನಿ.
ನಿಮ್ಮ ಮೇಲೆ ಗೌರವ ಇದೆ ಸರ್.
ಇವ್ರ ಹತ್ರನೇ ಕೊಟ್ಟದ್ದು ನಾವು, ಬೇರೆ ಯಾರ ಹತ್ರ ಅಲ್ಲ.
ನಾನು ಒಂದು ಕೇಸ್ನಿಂದ ಬರ್ತಾ ಇದ್ದೇನೆ.
ಗೊತ್ತಿದೆ, ತಿಳಿದಿದೆ, ತಿಳಿದಿದೆ.
ಆ ವಿಷಯ ನಿಮಗೆ ನಾವು ಅದು ಎಲ್ಲ ಮಾಡಬೇಕಾಗುತ್ತೆ. ನಿಮ್ಮದು ನೀವು ಇವತ್ತು ಬಂದದ್ದು ದೊಡ್ಡ ಖುಷಿಯಾಗಿದೆ.
But ಇದನ್ನು important ಅಂತ consider
ಮೊನ್ನೆ ಬಂದಿದ್ರೆ ಅದು ಇನ್ನೂ ಕೋರ್ಟದಲ್ಲಿದೆ, ಅದು ರಿಸಲ್ಟ್ ಬರುತ್ತೆ. ಈಗೇನು ಬಂದ್ರಲ್ಲ, ಇಷ್ಟಾದ್ರೂ ಬಂದ್ರೆ
ಈಗ ವಾಯ್ಸ್ ಬಿಟ್ಟದ್ದು ಯಾರು? ಅವರೇ ಜನರನ್ನು ಕೇಳಿಸ್ಬೇಕು ಅಂತ ನಾವೇನು ಬಿಟ್ಟದ್ದು? ಅವರೇ ಬಿಟ್ಟದ್ದು, ಅವರೇ ಬಿಡುದು, ಅದು ಇದು ಮಾಡೋದು.
Please consider.
ಈ ಹಂಡ್ರೆಡ್ ಪರ್ಸೆಂಟ್ ಜನ ಬಂದ್ರೆ ನಾನು ಇಂಪಾರ್ಟೆಂಟ್ ಕನ್ಸಿಡರ್ ಮಾಡೋದಿಲ್ವಾ?
ಅಷ್ಟು ಇಂಪಾರ್ಟೆಂಟ್ ಜೊತೆ ಇದು ಇಂಪಾರ್ಟೆಂಟ್.
ಏನ್ ನನಗೆ ಅಷ್ಟು ಇದಿದೆ, ನನಗೂ ಅಷ್ಟು ಇದಿದೆ. ಏನು
ಈಗ ಹದಿನಾಲ್ಕು ದಿವಸದಲ್ಲಿ ಆಗದೆ ಇದ್ರೆ ಏನು?
ಹದಿನಾಲ್ಕು ದಿನದಲ್ಲಿ ಆಗದಿದ್ರೆ ಅದ್ರ ಒಳಗೆ ಆಗುತ್ತೆ, ಅದ್ರೊಳಗೆ ಆಗುತ್ತೆ.
ಸರ್, ಏನಾದ್ರು ಒಂದು ರಿಸಲ್ಟ್ ಇದರಲ್ಲಿ
ಏ ಪಕ್ಕ hundred hundred percent hundred percent.
ನಾವು ಎಷ್ಟು
ಯಾಕಂದ್ರೆ ನಿಮ್ಮ ಬಗ್ಗೆ ನಮಗೆ ಮಾಡಿದ್ದು ನೋಡಿದ್ದೀವಿ.
ಮೊದಲು ಕೇಸ್ ಹಾಗೆ ನಾವು ನಾವು ಇಲ್ಲಿ ಕೊಡ್ತೇವೆ, ನೀವು ಹೇಳಿದ ಮಾತು ಕೇಳಿ ಸೀದಾ ಹೋಗ್ತೇವೆ. ನಾವು ಕೊಡುದು ಹೋಗುದು, ಕೊಡುದು ಹೋಗುದು.
ಹಾಗೆ ಇಲ್ಲ, ಹಾಗೆ ಇಲ್ಲ.
ಅದ್ರಲ್ಲಿ ಏನು ಪ್ರಯೋಜನ ಆಗ್ಲಿಲ್ಲ.
ಸಮಾಜ ಚಿಕ್ಕದಿರ್ಬೋದು, ಪಾಪದವ್ರು ಇರ್ಬೋದು.
ನಮಗೂ ಒಂದು ಭಾವನೆ ಅಂತಿದೆ ಸರ್. ನಮ್ಮ ಭಾವನೆಗೆ ಧಕ್ಕೆ ಆಗುವಾಗ ನಾವು ಮಾತಾಡಿದ್ರೆ
ಒಂದೇ ಒಂದು ಸಮಾಜಕ್ಕೆ ಒಂದೇ ಒಂದು ಸಮಾಜಕ್ಕೆ
ಕೊಡುಗೆ ಬಹಳ ಇದೆ. ನಿಮ್ಮ ಸಮಾಜ ಚಿಕ್ಕದಿದ್ರು ನಿಮ್ಮ ಸಮಾಜದ ಕೊಡುಗೆ ದೇಶಕ್ಕೆ ಬಹಳ ದೊಡ್ಡದಿದೆ.
ಯಾವ್ದು ಸಮಾಜಕ್ಕೆ ಅನ್ಯಾಯ ಮಾತಾಡಿಲ್ಲ.
ಅದೇ ನಾವು ಇದಾಗಿ ಈ ತರ ಆದ್ದು.
ಒಳ್ಳೆದವರಾಗಿ ಕೆಟ್ಟದಾಗಿ.
ನಾವು ಅವ್ರ ತರನೇ ಊಟ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ.
ಎಲ್ಲವನ್ನು ಸಹಿಸ್ಕೊಂಡಿದ್ದೇವೆ ಸರ್, ಇನ್ನು ಸಹಿಸ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ನಾವು ಇವತ್ತು ಇಲ್ಲಿಂದ ಹೋಗೋರೆಲ್ಲ, ನಾವಿಲ್ಲೇ ಕೂತ್ಕೊಳ್ಳೋ.
ನಾವು ಯಾರು ನಾವು ಯಾರು ಮೀಡಿಯಾ ಮುಂದೆ ಕೊಡುವಂಥದ್ದು ನಮಗೆ ನಾವೇನೇ ಮಾಡಿದ್ರು ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಬೇಕು. ಅದಕ್ಕಿಂತ ದೊಡ್ಡವರು ಯಾರು ಇಲ್ಲ. ಅದನ್ನು ಮಾತ್ರ ಹೇಳ್ಬೋದು ನಾವು.
ಲಿಮಿಟ್ ಅಂತ ಇದೆಯಲ್ಲ.
ಬರುದಿಲ್ಲ ಇನ್ನೊಂದ್ಸಲ. ಯಾಕೆ ಅಂತ ಏನು ಆಗುದಿಲ್ಲ, ಏನು ಮಾಡುದಿಲ್ಲ ಅಂತ ವಿಷಯ ಗೊತ್ತಾಯ್ತಲ್ಲ, ಇದಕ್ಕೋಸ್ಕರ.
ಒಪಿನಿಯನ್ ತಗೋತೇನೆ. ಅದು ಹದಿನಾಲ್ಕು ದಿನ ಅಲ್ಲ, ಕೆಲವೇ ದಿನಗಳಲ್ಲಿ ತಗೋತೇನೆ. ಅದ್ರ ಬಗ್ಗೆ ತಮಗೆ ಹಿಂಬರ ಕೊಡ್ತೇನೆ. ಏನು ಮತ್ತು ನನ್ನಿಂದ ಏನಾದರೂ ಆಗಬೇಕಿತ್ತು ಅದನ್ನೂ ಮಾಡ್ತೇನೆ. ಓಕೆ, ಮತ್ತೆ ಇನ್ನೇನು ಬೇಕು ಹೇಳಿ ವಕೀಲರೇ?
ಮತ್ತೆ ನೆಕ್ಸ್ಟ್ ಸಿಸ್ಟಮ್ಗೆ ಅಪಾಯ ಇದೆ ನೋಡಿ ಬೇಕಾದ್ರೆ. ಇದು ನಾನು ಈಗಲೇ ನಿಮ್ಗೆ ಹೇಳ್ತಾ ಇದ್ದೇನೆ, ಯಾಕಂದ್ರೆ ನೆಕ್ಸ್ಟ್ ಸಿಸ್ಟಮ್ ಅನ್ನೇ ಬ್ರೇಕ್ ಮಾಡುವಂತ ವ್ಯಕ್ತಿಗಳು ಅವರು. ಅದಕ್ಕೆ
ಅದು ಸಿಸ್ಟಮೇ ಬ್ರೇಕ್ ಆಗುತ್ತೆ.
ಎಚ್ಚರಿಕೆ.
ನೀವು ಏನು ಬೇಕಾದ್ರೂ ಮಾತಾಡ, ನನಗಷ್ಟು ಮಾತಾಡ್ಲಿಕ್ಕೆ ಇದಿಲ್ಲ.
ನಿಮಗಿಂತ ತುಂಬಾ ಬರ್ಬೋದು, ಬಟ್ ನಮಗೆ ಇದು ತುಂಬಾ ಇಂಪಾರ್ಟೆಂಟ್.
ನಿಮಗೆ ಗೊತ್ತಿಲ್ಲ, ನಿಮ್ಗೆ ಇದಕ್ಕಿಂತ ಫೋರ್ಕಾಸ್ಟ್ ಜಾಸ್ತಿ ಇರ್ಬೋದು. ಏನಾಗುತ್ತೆ ಅಂತ, ಏನಾಗುತ್ತೆ ಅಂತ, ಏನಾಗುತ್ತೆ ಅಂತ ನಿಮಗೆ ಜಾಸ್ತಿ
ಅಲ್ಲ, ನಾವು
ನೀವು ಎಲ್ಲ ಮಾತಾಡ್ಬೋದು, ನಾನು ಅದರಲ್ಲೇ ಮಾತಾಡಬೇಕು. ನಾನು ಎಲ್ಲಿ ಬಿದ್ದರೂ ಕಾನೂನದಲ್ಲೇ ಬೀಳಬೇಕು.
ಅಲ್ಲ, ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಬೈದವರು ನಾವು ನೋಡಿದ್ದೇವೆ. ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗ್ತದೆ? ನಿಮಗೆ ಏನು ಮಾಡ್ಲಿಕ್ಕೆ ಆಗಿಲ್ಲ ಅಂತದ್ರಲ್ಲಿ ಏನು ಮಾಡ್ಲಿಕ್ಕೆ ಆಗ್ತದೆ ಅಂತ.
ಈಗ ಗೈರ್ ಕಾನೂನಿ ಆಗಿದೆ ಅವ್ರದ್ದು.
ಸೋಷಿಯಲ್ ಮೀಡಿಯಾದಲ್ಲಿ ಬೇಕಾದಷ್ಟು ನೋಡಿದ್ದೇವೆ ನಾವು.
ಸರಿ, ನಾನು ಕ್ರಮ ತಗೋತೇನೆ.
ಏನು ಮಾಡ್ಲಿಕ್ಕೆ
ತಾವು ಇಲ್ಲಿವರೆಗೆ ಬಂದು ನಮ್ಮನ್ನು ಮೋಸ್ಟ್ಲಿ ಕಾದಿರ ಏನು, ನಾನು ತಮಗೆ ನಮ್ಮಿಂದ ಏನಿದೆ ಕಾನೂನು ನಂತೆ ಕಾನೂನು ಏನು ಹೇಳ್ತದೆ ಅದರಂತೆ ನಾನು ಕ್ರಮ ತಗೊಳ್ತೇನೆ. ನಾ ಅದನ್ನು ನಮಗೆ ಪರಿಚಯದ ಏನಿದ್ದಾರೆ ಅವ್ರಿಗೆ ತಿಳಿಸ್ತೇನೆ. ತಮಗೆ ಒಂದು ನ್ಯಾಯ ಕೊಡಲಿಕ್ಕೆ ನಾನು ಪೂರ್ಣ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. Thank you.
ನಮಗೆ ನ್ಯಾಯ ಕೊಡದೇ ಇದ್ರೆ ಮುಂದೆ ನಾವು ಬರ್ತೀವಿ.
ಇಲ್ಲ ಇಲ್ಲ ಇಲ್ಲ
ಇದ್ರಲ್ಲೇ ನ್ಯಾಯ ಕೊಡಿಸ್ತೀರಿ ಅಂತ ನಾವು ಅನ್ಕೊಂಡಿದ್ದೇವೆ.
ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ. ನಾವೇನು ಇದರಲ್ಲಿ ಇದ್ದೇವೆ, ಇದೇ ಸಮಾಜದಲ್ಲಿ ಇದ್ದೇನೆ, ಬೆಳ್ತಂಗಡಿಯಲ್ಲಿ ಇದ್ದೇನೆ, ನನಗೂ ಅರ್ಥ ಆಗುತ್ತೆ.
ಮಹಿಳೆಯರು ಅಷ್ಟು ಮಂದಿ
ಕಂಪ್ಲೇಂಟ್ ಅಂತ ಕೊಡ್ತಾ ಇದ್ದೀರಾ, ಕ್ವೆಶ್ಚನ್ ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ಕಾನೂನು ಸಲಹೆ ತಗೋತೇನೆ. ಕಾನೂನು ಸಲಹೆ ತಗೊಂಡು ಕಾನೂನು ರೀತಿ ಕ್ರಮ ತಗೊಳ್ತೇನೆ. ಅದನ್ನು ಕೆಲವೇ ದಿನದಲ್ಲಿ ತಮಗೆ ನಾನು ಹೇಳ್ತೇನೆ. ನನ್ನಿಂದ ಆದಂಥ ಪೂರ್ಣ ಪ್ರಾಮಾಣಿಕ ಕೆಲಸವನ್ನು ಮಾಡ್ತೇನೆ. ಹಾಂ, ಇಷ್ಟು ನಾನು ಹೇಳ್ತೇನೆ.
ಕಡಿಮೆ ಒಂಜಿ ಪತ್ತೊಂಜಿ ಗಂಟೆ ಅನಾಗ ಇಂಕುಲು ಡಿಸೈಡ್ ಮಲ್ತಿನ ಆ ಬಟ್ ಈ ಒಂದು ಶಾರ್ಟ್ ಟೈಮ್ ನಿಕ್ಲು ಪೂರ ಬರ್ತದಾರೆ, ಪೂರ ನಮ್ಮ ಶ್ರಾವಕರು ಶ್ರಾವಕರು ಬರ್ತದಾರೆ. ಸೊ ನಿಕ್ಲೆಗೆ ಈ ಒಂದು ಸಂದರ್ಭ ಪೂರ ಧನ್ಯವಾದ ಅಂತ ಧನ್ಯವಾದ ಹೇಳ್ತಾ, ಸೊ ಇದೇ ರೀತಿ ನಾವು ಈ ಒಂದು ಚೌಕಟ್ಟಿನಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕು ಅಥವಾ ಯಾವ ಯಾವ ರೀತಿ ಕಾರ್ಯ ಯೋಜನೆಗಳನ್ನು ಮಾಡಬೇಕು, ನಾವೆಲ್ಲ ಒಗ್ಗೂಡಿ ಆ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಈಗ ನಾವು ಈಗಾಗಲೇ ಒಂದು ಎಫ್ I R ಮಾಡಬೇಕು ಅಂತ ಮನವಿಯನ್ನು ಮಾಡಿದ್ದೇವೆ. ಸೊ ನಮ್ಮ ಎಸ್ ಆಗಿರುವಂಥವರು, ಸರ್ಕಲ್ ಆಗಿರುವಂಥವರು ನಮಗೆ ಹದಿನಾಲ್ಕು ದಿವಸ ಒಳಗಡೆ ಏನಾದರೂ ಇದರ ಕಾನೂನಿನ ಚೌಕಟ್ಟಿನಲ್ಲಿ ಕಾ ನಾನು ಅವರಿಗೆ ಶಿಕ್ಷಣ ಕೊಡುವಂಥದ್ದು ಆಶ್ವಾಸನೆ ನೀಡಿದ್ದಾರೆ. ಸೊ ಇನ್ನು ಆ ಥರ ಆಗದಿದ್ದಲ್ಲಿ ನಾವು ಮುಂದಿನ ಕಾರ್ಯ ಯೋಜನೆಗಳನ್ನು ಯಾವ ರೀತಿ ಮಾಡಬೇಕು, ಇದೇ ರೀತಿ ನಿಮ್ಮ ಸಹಕಾರವನ್ನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ.
ಎಲ್ಲರಿಗೂ ಜೈ ಜೈನ್.
ಇವತ್ತು ಜೈನ ಸಮಾಜ ನಮಗೆಲ್ರಿಗೂ ಗೊತ್ತಿದೆ, ಒಂದು ಶಾಂತಿಪ್ರಿಯವಾದ ಸಮಾಜ. ಬಹುಶಃ ನಮ್ಮ ಆಚರಣೆಗಳು ಮತ್ತು ವಿವಿಧ ವಿಚಾರಗಳಿಂದಲೇ ನಾವು ಹಿಂದೂಗಳ ಜೊತೆ ನಮ್ಮ ಒಡನಾಟ. ಬಹುಶಃ ನಾವು ದೇವರ ಗೂಡಿನಲ್ಲಿ ನಮ್ಮ ತೀರ್ಥಂಕರರ ಮೂರ್ತಿ ಹೇಗಿದೆಯೋ ಅದೇ ರೀತಿ ಗಣಪತಿ ಅಥವಾ ಮಂಜುನಾಥ ಸ್ವಾಮಿಯನ್ನು ಇಟ್ಟು ಪೂಜಿಸುವವರು. ಆ ಥರದ ಬಾಂಧವ್ಯ ಹಿಂದೂಗಳು ಮತ್ತು ಜೈನರ ಮಧ್ಯೆ ಇದೆ. ಸೊ ಅದು ಮುಂದೆ ಕೂಡ ಬೆಳಿಬೇಕು. ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂತ ಹೇಳಿದರೆ ಅದರಲ್ಲಿ ಜೈನರು ಕೂಡ ಬಂದರು. ಇಲ್ಲಿ ಯಾವುದೇ ರೀತಿಯಾದಂಥ ಡಿಫ್ರೆನ್ಷಿಯೇಟ್ ಆಗಬಾರ್ದು. ನಮ್ಮ ನಾವೆಲ್ಲರೂ ಒಂದಾಗಿರಬೇಕು ಅಂತ ಹೇಳಿದರೆ ಸಮಾಜದಲ್ಲಿ ಒಂದು ಕಾನೂನಿನ ಭಯ ಎಲ್ಲರಿಗೂ ಇರಬೇಕು. ನಾನು ಇನ್ನೊಂದು ಧರ್ಮವನ್ನು ಹೀಯಾಳಿಸುವ ಮುನ್ನ ಇದಕ್ಕೆ ಒಂದು ಕಾನೂನಿನ ಪರಿಮಿತಿ ಇದೆ. ಹೀಯಾಳಿಸಿದರೆ ನಾನು ನಾಳೆ ನನಗೆ ಯಾವುದೇ ರೀತಿಯಾದಂಥ ಪನಿಷ್ಮೆಂಟ್ ಆಗುವ ಸಾಧ್ಯತೆ ಇದೆ ಅಂತ ಕೆಲವರಿಗೆ ಈ ರೀತಿ ಮಾತಾಡಿದವರಿಗೆ ಇದರ ಕಾನೂನಿನ ಅರಿವಾಗಬೇಕು ಮತ್ತು ಇದಕ್ಕೆ ಪನಿಷ್ಮೆಂಟ್ ಆಗಬೇಕು. ನಾಳೆ ಇನ್ನೊಬ್ಬ ಅದನ್ನು ನೋಡಿ ಕಲಿಯುವಂತಾಗಬೇಕು. ಇದು ನಮ್ಮ ಉದ್ದೇಶ. ಇಲ್ಲಿ ಬಂದಿರೋ ಜೈನರು ಶಾಂತಿಪ್ರಿಯರು, ಸಮಾಜದಲ್ಲಿ ಕೂಡ ಶಾಂತಿ ಬೇಕು ಅಂತ ನಾವು ಬಯಸುವವರು. ಹಾಗಾಗಿ ನಾವು ಪೊಲೀಸರಲ್ಲಿ ಇವತ್ತು ಬಂದು ಶಾಂತ ರೀತಿಯಲ್ಲೇ ಮನವಿ ಮಾಡಿದ್ದೇವೆ. ಆದರೆ ನಮ್ಮ ಶಾಂತಿಯ ಕಟ್ಟೆ ಪ್ರತಿ ಸಲ ಬಂದು ನಾವು ರಿಕ್ವೆಸ್ಟ್ ಮಾಡೋದ್ರಲ್ಲೇ ಆಯಿತು. ಅವತ್ತು ಅದು ಇವತ್ತು ಸ್ವಲ್ಪ ಕಟ್ಟೆ ಒಡೆದಿದೆ. ಮುಂದಿನ ದಿನಗಳಲ್ಲಿ ಅದು ಆ್ಯಕ್ಷನ್ ಆಗದೆ ಹೋದರೆ ಆ ಸಹನೆಯ ಕಟ್ಟೆ ಇನ್ನಷ್ಟು ಒಡೆಯುವಂಥ ಸಾಧ್ಯತೆ ಇದೆ. ನಾವು ಹಾಗಾಗಿ ಪ್ರತಿಯೊಬ್ಬರಲ್ಲೂ ವಿನಂತಿ ಮಾಡಿಕೊಳ್ಳೋದು ಹಾಗೆ, ಒಂದು ಧರ್ಮವನ್ನು ಹೀಯಾಳಿಸುವ ಮುನ್ನ ಆ ಧರ್ಮದ ಪರಂಪರೆ ಏನು ಮತ್ತು ಭಾರತದಲ್ಲಿ ಯಾವುದೇ ರೀತಿಯಲ್ಲಿ ವಿವಿಧತೆಯಲ್ಲಿ ಏಕತೆ ಇದೆ ಅನ್ನೋದನ್ನು ದಯವಿಟ್ಟು ಅರಿತುಕೊಂಡು ಮಾತಾಡಿ. ಇಲ್ಲಿ ಸಮಾಜದಲ್ಲಿ, ಜೈನ ಸಮಾಜದಲ್ಲಿ ಬದುಕುವವರಿಗೂ ಕೂಡ ಒಂದು ಮನಸ್ಸಿದೆ. ಆ ಮನಸ್ಸನ್ನು ಪ್ರತಿ ಪತಿ ಪ್ರತಿ ಸಲ ಘಾಸಿಗೊಳಿಸುವಂಥ ಪ್ರಯತ್ನ ಮಾಡಬೇಡಿ. ಹಾಗಾಗಿ ಇವತ್ತು ಜೈನ ಸಮಾಜ ಕೆಲವೇ ಗಂಟೆಗಳಲ್ಲಿ ನಾವು ಒಂದಾಗಿ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಆ್ಯಕ್ಷನ್ ಆಗದೇ ಇದ್ದರೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ರಾಜ್ಯದಾದ್ಯಂತ ಅಥವಾ ದೇಶದಾದ್ಯಂತ ಈ ನಿಟ್ಟಿನಲ್ಲಿ ಹೋರಾಟ ಮಾಡಲಿಕ್ಕೆ ನಾವು ಯಾರೂ ಕೂಡ ಹೆದರುವುದಿಲ್ಲ. ಯಾಕಂತ ಹೇಳಿದರೆ ನಾವು ಒಂದು ಸ್ಟೆಪ್ ತಗೊಂಡಾಗಿದೆ. ಸೊ ಈ ಸ್ಟೆಪ್ ಹಿಂದೆ ಇಡುವಂಥ ಪ್ರಶ್ನೆ ನಮ್ಮ ಯುವಕರಲ್ಲಿ ಅಥವಾ ನಮ್ಮ ಜೈನ ಸಮಾಜದ ಹಿರಿಯರಲ್ಲಿ ಯಾವುದೇ ಮಾತಿಲ್ಲ. ಹಾಗಾಗಿ ಮತ್ತೊಮ್ಮೆ ಎಲ್ಲರ ಹತ್ರ ವಿನಂತಿ, ಮತ್ತು ಪೊಲೀಸ್ ಮತ್ತು ಕಾನೂನಿನ ಏನು ಪರಿವಿಧಿ ಇದೆ ಆ ಪರಿವಿಧಿಯಲ್ಲಿ ಅವ್ರನ್ನ ಕರೆದು ವಿಚಾರಣೆ ಮಾಡಿ ಸೊ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಅದು ನಮಿಗೂ ಮತ್ತು ಅವರಿಗೂ ಎಲ್ಲರಿಗೂ ಸಮಾಜದಲ್ಲಿ ಒಂದು ಮಾದರಿ ಆಗಬೇಕು ಅಂತ ನಾವು ಮತ್ತೆ ಮತ್ತೆ ಅವರನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ದಯವಿಟ್ಟು ಈ ರೀತಿ ಆಡಿಯೋ ಯಾರು ಮಾತಾಡ್ತಿದ್ದಾರೆ ಸ್ವಲ್ಪ ಎಜುಕೇಟೆಡ್ ಆಗಿ ಯೋಚನೆ ಮಾಡಿ. ನಾವು ಅನ್ಎಜುಕೇಟೆಡ್ ಅಂತ ಈ ಮಾತುಗಳಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಸಮಾಜವನ್ನು ಒಡೆಯುವಂಥ ಪ್ರಯತ್ನ ಆಗಿದೆ. ಹದಿಮೂರು ವರ್ಷದಿಂದ ಏನು ujire ಅಥವಾ ಬೆಳ್ತಂಗಡಿ ಪರಿಸರದಲ್ಲಿ ಪ್ರತಿಯೊಂದು ಮನಸ್ಸುಗಳು ಕೂಡ ಈಗ ಛಿದ್ರ ಆಗಿ ಹೋಗಿದೆ. ಸೊ ಇದು ಮುಂದಿನ ಜನ್ರೇಷನ್ಗಳಿಗೆ ಖಂಡಿತವಾಗಲೂ ಇದು ಹಾನಿಯನ್ನುಂಟು ಮಾಡ್ತದೆ. ಹಾಗಾಗಿ ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ ಇದು. ಸೊ ಹಾಗಾಗಿ ಈ ಜವಾಬ್ದಾರಿಯನ್ನು ಅರಿತು ಒಂದು ಸುಂದರ ಸಮಾಜ ನಿರ್ಮಾಣ ಮಾಡಬೇಕು. ಅದಕ್ಕೆ ಜೈನರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಎಲ್ಲರೂ ಸಹಕರಿಸಬೇಕು. ನಾವೆಲ್ಲರೂ ಒಂದಾಗಿರಬೇಕು. ಆ ಇಬ್ಬರು ಕಿಡಿಗೇಡಿಗಳು ಏನಿದ್ದಾರೆ ಅವರಿಗೆ ಖಂಡಿತವಾಗ್ಲೂ ಪನಿಷ್ಮೆಂಟ್ ಆಗಲೇಬೇಕು. ಇದು ನಮ್ಮೆಲ್ಲರ ಒತ್ತಾಯ. ಇದನ್ನು ಅವರು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಉಗ್ರ ಹೋರಾಟವನ್ನು ಎಲ್ಲರೂ ಸೇರಿ ಖಂಡಿತವಾಗ್ಲೂ ನಾವು ಮಾಡ್ತೇವೆ.
ಅಂದರೆ ನಮ್ಮ ಜೈನ ಸಮುದಾಯಕ್ಕೆ ಒಂದೆರಡು ವ್ಯಕ್ತಿಗಳು ಒಂದು ಫೋನಲ್ಲಿ ಮಾತಾಡೋದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಅದು ನಮ್ಮ ಎಲ್ಲ ಜೈನ ಸಮಾಜಕ್ಕೆ ಅದರಿಂದ ತುಂಬ ಬೇಸರ ಆಗಿದೆ. ಅದಕ್ಕೋಸ್ಕರ ನಾವು ಇವತ್ತೊಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅವ್ರ ಮೇಲೆ. ಯಾಕೆಂದರೆ ನಾವು ಜೈನರು ನಾವು ಜೈನರಾಗಿರ್ಬೋದು, ಆದರೆ ನಾವು ಹಿಂದೂಗಳ ಹಿಂದೂಗಳೊಟ್ಟಿಗೆ ಇದ್ದೇವೆ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಎಲ್ಲ ಕಡೆ ನಾವು ಹೋಗ್ತೇವೆ. ನಾವು ಜೈನರು ಹಿಂದೂಗಳು ಬೇರೆ ಬೇರೆ ಅಂತ ನಮ್ಮ ತಲೆಯಲ್ಲಿಲ್ಲ. ಅವರು ನೋಡಿ, ನಾವು ಜೈನರು ಮತ್ತು ಹಿಂದೂಗಳಿಗೆ ಅವರು ಭೇದ ಭಾವವನ್ನು ಮಾಡಲಿಕ್ಕೆ ನೋಡ್ತಿದ್ದಾರೆ. ನಮ್ಮ ನಮ್ಮ ನಡುವೆ ಈ ಥರ ಎಲ್ಲ ತಂದಿಟ್ಟು ನಾವು ಗಲಾಟೆ ಮಾಡುವಾಗೆ ಆಗಿದೆ.
ಯಾರು?
ಆ ಫೋನಲ್ಲಿ ಮಾತಾಡೋದು ಎರಡು ವ್ಯಕ್ತಿಗಳು, ಅವ್ರ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದು ಸೂಕ್ತ ಕ್ರಮ ಪೊಲೀಸ್ನವರು ಕೈಗೊಳ್ಳಬೇಕಾಗ್ತದೆ.
ಓಕೆ ಸರ್, ಏನು ಹೇಳ್ತೀರಿ?
ಅದೇ ಈಗ ಏನಂದರೆ ಈಗ ಅದ ಅದು ಮಾತಾಡಿ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ನಮ್ಮ ತಲೆಗೆ ಕಟ್ಟಿ ಅದನ್ನು ನಮ್ಮ ಮತ್ತು ಹಿಂದೂಗಳ ಮಧ್ಯೆ ಭಾವನೆ ಧಕ್ಕೆ ತರೋದು ಸರಿಯಲ್ಲ ಅದು ಅಂತೇಳಿ ಅಂತ. ಅದಕ್ಕೆ ಏನಾದರೂ ಒಂದು ಈಗ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೀಗ ಬಂದಿರೋದು. ಈಗ ಇದಕ್ಕಿಂತ ಎರಡು ಮೂರು ಸಲ ಮುಂಚೆ ಕೂಡ ನಾವು ಬಂದಿದ್ದೇವೆ, ಇದರ ಬಗ್ಗೆ ಕೊಟ್ಟಿದ್ದೇವೆ. ಹಾಗೆ ಅದನ್ನೊಂದು ಕ ಆದಷ್ಟು ಬೇಗ ಎಷ್ಟು ಮಾಡಿದರೆ, ಯಾಕಂದರೆ ಇವತ್ತಿಗೆ ಅವರು ಕ ಅದರ ಬಗ್ಗೆ ಕ್ರಮ ತಗೊಳ್ಳದಿದ್ದರೆ ಇನ್ನೊಬ್ಬರು ನಾಳೆ ಇನ್ನಿಬ್ಬರು ಮಾತಾಡ್ತಾರೆ, ಪ್ರತಿಯೊಂದು ಕೂಡ ಮಾತಾಡ್ತಾನೆ ಇರ್ತಾರೆ ಅಂತ ಹೇಳಿ ಅಂತ. ಅದಕ್ಕೆ ಆದಷ್ಟು ಬೇಗ ಒಂದು ಕ್ರಮ ತಗೊಳ್ಳಿ ಅಂತ ಹೇಳಿ ಅಂತ.
ಓಕೆ ಸರ್, ಏನು ಹೇಳ್ತೀರಿ?
ನಾವು ಹಿಂದೂಗಳು ಯಾವತ್ತೂ ನಾವು ಜೈನರು ಹಿಂದೂಗಳು ಬೇರೆ ಬೇರೆ ಭೇದ ಭಾವ ಮಾಡಲಿಲ್ಲ. ಆದರೆ ಇವರು ಈ ಥರ ಮಾಡಿಕೊಂಡು ನಮ್ಮ ನಮ್ಮ ನಡುವೆ ಎಲ್ಲ ಈ ಥರ ತಂದಿಡುವಂಥ ಕೆಲಸ ಮಾಡ್ತಿದ್ದಾರಲ್ಲ, ಇದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಕೈಗೊಳ್ಳ ಇಲ್ಲ ಅಂತಾರೆ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ಪುನಃ ಪುನಃ ಇದು ಇಂಥ ಘಟನೆಗಳು ಮರುಕಳಿಸ್ತಾ ಬರ್ತವೆ. ಅಂಥದ್ದನ್ನು ಆದಷ್ಟು ಕಮ್ಮಿ ಮಾಡಲಿ ಅಂತ ನಮ್ಮ ಆಗ್ರಹ.
ಓಕೆ, ದೂರು ಕೊಟ್ಟಿದ್ದೀರಿ, ಏನು ಅಂತ ದೂರು ಕೊಟ್ಟಿದ್ದೀರಿ?
ಹೌದು, ಅದೇ ಈ ಥರ ಜೈನ ಸಮಾಜ ಮತ್ತು ಹಿಂದೂ ಸಮಾಜವನ್ನು ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಈ ಇಬ್ಬರು. ಅದೇ ಮಹೇಶ್ ಶೆಟ್ಟಿ ಮತ್ತು ರಾಜು ಬಿ ಶೆಟ್ಟಿ ಅವರ ಹೆಸರಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅದೇ ಸೂಕ್ತವಾದ ಕ್ರಮ ತಗೊಳ್ಳುತ್ತೇವೆ ಆದಷ್ಟು ಬೇಗ.
ಏನಂದರು?
ನಾವು ತಗೊಳ್ಳೇಬೇಕು ಅಂತ ಆಗ್ರಹಿಸಿದ್ದೇವೆ. ಯಾಕೆಂದರೆ ಸಾಮ ಸಮಾಜದ ಒಳಿತಿಗಲ್ಲ ಇದು. ನೀವೇ ಯೋಚನೆ ಮಾಡಿ, ಎಲ್ರಿಗೆ ಸಹ ಇದು ಯಾರು ನೋಡ್ತಾ ಇದ್ದಾರೆ ಎಲ್ರಿಗೂ ಸಮಾಜವನ್ನು ಕೆಡಿಸುವ ಕೆಲಸ ಮಾಡುತ್ತಿದ್ದಾರೆ. ಅದು ನಿಲ್ಲಬೇಕು. ಒಂದು ಆ್ಯಕ್ಷನ್ ಆಗದೆ ನಿಲ್ಲುವುದಿಲ್ಲ.